Tungabhadra ಜಲಾಶಯದ ಹತ್ತೊಂಬತ್ತನೇ Crest Gate ಅಳವಡಿಕೆ ಕಾರ್ಯ ಈಗಾಗಲೇ ಪ್ರಾರಂಭವಾಗಿರುವಂಥದ್ದು. ಅಂದ್ರೆ ಈ ಹತ್ತೊಂಬತ್ತನೇ ಗೇಟ್ ಏನು ಕಿತ್ತೋಗಿತ್ತು ಅದೆಲ್ಲವೂ ಕೂಡ ಪ್ಲೇಟ್ಗಳನ್ನ ಸರಿಪಡಿಸುವ ಮೂಲಕವಾಗಿ ಈಗಾಗಲೇ ಆ ಒಂದು ಸ್ಟಾಂಪ್ ಅದು ಸ್ಟಾಪ್ ಲ್ಯಾಕ್ ಗೇಟ್ಗಳನ್ನ ಅಳವಡಿಕೆ ಮಾಡ್ತಾ ಇದ್ದಾರೆ. ಈಗ ಬೃಹದಾಕಾರದ ಒಂದು ಸ್ಟಾಪ್ ಲ್ಯಾಕ್ ಗೇಟ್ಗಳನ್ನು ತಾವು ಗಮನಿಸಬಹುದು. ಅಂದ್ರೆ ಇದನ್ನ ಕ್ರೇನ್ಗಳ ಮೂಲಕವಾಗಿ ಅಳವಡಿಕೆ ಮಾಡಲು ಈಗಾಗಲೇ ಡ್ಯಾಮ್ ತಜ್ಞರಾಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಸಾಕಷ್ಟು ಐವತ್ತೊಂದರು ಈಗಾಗಲೇ ಅಲ್ಲಿ ಡ್ಯಾಮ್ಗಳಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಈಗ ಹೇಗಾದ್ರೂ ಮಾಡಿ ಆ ನೀರನ್ನ ತಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಹೀಗಾಗಿ ಆ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಜೊತೆಗೆ ಈಗಾಗಲೇ ಆ ಡ್ಯಾಮ್ ತಜ್ಞ ಕನ್ನಯ್ಯ ನಾಡು ಹೇಳೋರ ಪ್ರಕಾರವಾಗಿ ನಾಳೆವರೆಗಾಗಿಯೇ ಒಂದು ರೀತಿಯಾಗಿರ್ತಕ್ಕಂಥ ಶುಭ ಸುದ್ದಿಯನ್ನು ಕೊಡ್ತೇವೆ. ಈಗಾಗಲೇ ಡ್ಯಾಮ್ ಒಳಗಡೆ ಹೋಗ್ತಾ ಇರುವಂಥ ದೃಶ್ಯವನ್ನು ಕೂಡ ತಾವು ಗಮನಿಸಬಹುದು. ಅಂದ್ರೆ ಜೆ ಎಸ್ ಡಬ್ಲ್ಯೂ ಅವರ ಒಂದು ಸಹಯೋಗ ಅಂದ್ರೆ ಸಹಾಯದೊಂದಿಗೆ ಮತ್ತು ಈಗಾಗಲೇ hosapete ಯ ನಾರಾಯಣ ಇಂಜಿನಿಯರ್ಸ್ ವರ್ಕ್ಸ್ ಮತ್ತು ಕೊಪ್ಪಳದ ಹಮೀದ್ ಇಂಜಿನಿಯರ್ಸ್ ವರ್ಕ್ಸ್ ಮೂಲಕವಾಗಿ ಈಗ ಆ ಒಂದು ರೀತಿ ಕ್ರೇನ್ಗಳ ಮೂಲಕವಾಗಿ ಪ್ಲೇಟ್ಗಳನ್ನ ಹಾಕ್ಲಿಕ್ಕೆ ಆ ಪ್ರಯತ್ನ ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗ ಈಗಾಗಲೇ ತೊಂಬತ್ತು ಟಿ ಎಂ ಸಿ ಹೊರಗಡೆ ನೀರು ಇರುವಂತದ್ದು. ಆ ನೀರನ್ನ ಹೇಗಾದ್ರೂ ಮಾಡಿ ಉಳ್ಕ ಉಳಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಕೂಡ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಪ್ರಯತ್ನ ಕೂಡ ಈಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮತ್ತು ಪ್ರಮುಖವಾಗಿ ಈಗಾಗಲೇ ಮೂರು ಕ್ರೇನ್ಗಳು ಆ Crest Gate ಏನ್ ಕಟ್ಟಾಗಿದೆ ಅಲ್ಲಿ ಸರಿಪಡಿಸುವಂತ ಆ ಕಾರ್ಯವನ್ನು ಕೂಡ ಮಾಡ್ತಾ ಇರುವಂತದ್ದು. ಆ ಕೇವಲ ಇನ್ನೊಂದು ಒಂದು ತಾಸು ಅಥವಾ ಎರಡು ತಾಸು ಒಳಗಡೆ ಇದು ಬೃಹದಾಕಾರದ ಒಂದು ಸ್ಟಾಪ್ ಲ್ಯಾಕ್ ಗೇಟ್ ಅನ್ನ ಅಳವಡಿಕೆ ಮಾಡ್ತಾರೆ. ಇದೇ ಪ್ರಮುಖವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈಗ ಸಾಕಷ್ಟು ಪ್ರಮಾಣದ ಹೊರ ಹರಿವಿದೆ. ಈ ಹರಿವು ಮೂಲಕವಾಗಿ ನೀರನ್ನ ಆ ಏನು ಕ್ಲಾಂಪ್ಗಳ ಮೂಲಕ ಬಿಟ್ಟಾಗ ಇದು ತೇಲಿ ಹೋದ್ರೆ ಉಳಿದ ಉಳಿದ ಇರ್ತಕ್ಕಂಥ ಐದು ಗೇಟ್ಗಳನ್ನ ಹಾಕುವುದು ಬಹಳ ಕಷ್ಟ ಆಗುತ್ತೆ. ಈಗ ಒಂದ್ ರೀತಿ ಸಾಧನೆ ಅನ್ನೋ ರೀತಿಯಾಗಿ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಈ ಗೇಟ್ ಅನ್ನ ಅಳವಡಿಕೆ ಮಾಡ್ಲಿಕ್ಕೋಸ್ಕರ ಸತ ಪ್ರಯತ್ನ ಮಾಡ್ತಾ ಇರುವಂತದ್ದು. ತಾವು ಡ್ಯಾಮ್ ಮೇಲೆ ಹೋಗ್ತಾ ಇರುವಂತದ್ದು ಗಮನಿಸಬಹುದು. ಅಂದ್ರೆ ಇದು ಒಂದ್ ರೀತಿ ಚಾಲೆಂಜ್ ಅಂತ ಕೂಡ ಹೇಳಿರ್ತಕ್ಕಂಥದ್ದು ಕನ್ನಯ್ಯ ನಾಡೆಯವರು. ಜೊತೆಗೆ ಸಾಕಷ್ಟು ಇಂಜಿನಿಯರ್ಸ್ ತಜ್ಞರು ಕೂಡ ಆ ಸಾಕಷ್ಟು ಸಲಹೆಗಳನ್ನ ಕೊಡ್ತಾ ಇದ್ದಾರೆ ಪ್ರಮುಖವಾಗಿ. ಯಾಕಂತಂದ್ರೆ ಈಗಾಗಲೇ ಸಾಕಷ್ಟು ಆ ನೀರಿನ ರಭಸ ಇರ್ತಕ್ಕಂಥದ್ದು. ಹೀಗಾಗಿ ಇದನ್ನ ಗೇಟ್ ಅನ್ನ ಕೂರಿಸ್ಬೇಕಾದ್ರೆ ನಿಜಕ್ಕೂ ಕೂಡ ಸಾಕಷ್ಟು ಚಾಲೆಂಜ್ ಇರ್ತಕ್ಕಂಥದ್ದು. ಆದ್ರೂ ಏನಾದ್ರೂ ಮಾಡಿ ಇದನ್ನ ಉಳಿಸ್ಕೊಳ್ಳೇಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಇಂಜಿನಿಯರ್ಸ್ ಕೂಡ ವರ್ಕ್ ವರ್ಕ್ ಮಾಡ್ತಾ ಇರುವಂತದ್ದು. ಆ ಸುದೀರ್ಘವಾಗಿರ್ತಕ್ಕಂಥ ಡ್ಯಾಮ್ ನಲ್ಲಿ ಈಗ ದೊಡ್ಡ ವಾಹನದ ಮೂಲಕವಾಗಿ ಆ ಸ್ಟಾಪ್ ಲ್ಯಾಗ್ ಗೇಟ್ ಅನ್ನ ಒಯ್ತಾ ಇರುವಂತ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಅಂದ್ರೆ ಪ್ರಮುಖವಾಗಿ ಈಗ ನಿರಂತರ ಕಾರ್ಯಾಚರಣೆ ಸುಮಾರು ಹತ್ತನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ನಡೆದಿರ್ತಕ್ಕಂತಹ ಒಂದು ಗೇಟ್ ಅನ್ನ ಆ ಸರಿಪಡಿಸಲಿಕ್ಕೋಸ್ಕರ ನಿರಂತರವಾಗಿ ಐದು ದಿನಗಳಿಂದ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಐದು ದಿನದ ಪ್ರಯತ್ನಕ್ಕೆ ಇವತ್ತು ಒಂದ್ ರೀತಿ ಚಾಲೆಂಜಿಂಗ್ ಆಗಿ ಜಾಬ್ ಅನ್ನು ಕೂಡ ಅಧಿಕಾರಿಗಳು, ಇಂಜಿನಿಯರ್ ತಜ್ಞರು, ಡ್ಯಾಮ್ ತಜ್ಞರು ಕೂಡ ಮಾಡ್ತಾ ಇರುವಂತದ್ದು. ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ. ಯಾಕೆ ಪ್ರಮುಖವಾಗಿ ಆ ಅಂದ್ರೆ ಈಗ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿರ್ತಕ್ಕಂಥ ಕಾರ್ಯ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಇನ್ನೊಂದು ತಾಸಿನಲ್ಲಿ ಕಂಡು ಬರ್ತಾ ಇರುವಂತದ್ದು. ಅಂದ್ರೆ ಒಟ್ನಲ್ಲಿ ಆ ವಿಜಯನಗರದ ಒಂದು Tungabhadra Dam ಕಲ್ಯಾಣ ಕರ್ನಾಟಕದ ಭಾಗದ ಜೀವನ ನಡೆದಿರ್ತಕ್ಕಂಥ ಕಲ್ಯಾಣ ಹತ್ತೊಂಬತ್ತನೇ Crest Gate ಅನ್ನ ಸರಿಪಡಿಸಲಿಕ್ಕೋಸ್ಕರ ಈಗಾಗಲೇ ಡ್ಯಾಮ್ ತಜ್ಞರು, ಇಂಜಿನಿಯರ್ಸ್ ಕೂಡ ಸಾಕಷ್ಟು ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಒಯ್ದಿರ್ತಕ್ಕಂಥ ಗೇಟ್ನಿಂದಾಗಿ ಅದನ್ನ ಚಾಲೆಂಜಿಗೆ ತೆಗೆದುಕೊಂಡು ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಇನ್ನೊಂದು ತಾಸಿನಲ್ಲಿ ಗೊತ್ತಾಗುವಂಥದ್ದು. ಕ್ಯಾಮ್ರಾ ಪರ್ಸನ್ ಸದಸ್ಯ ಜೊತೆ ವಿನಾಯಕ ಬಡಿಗೆ, ಟಿವಿ ನೈನ್, ವಿಜಯನಗರ.